Hi hello ಎಲ್ರಿಗೂ ನಮಸ್ಕಾರ, welcome back to Shilpavini vlog. So friends, ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನಮ್ಮ ಲವ್ ಸ್ಟೋರಿ ವ್ಲಾಗ್. ಸೊ ಸೊ ನಾನು ತ್ರೀ ವೀಕ್ಸ್ ಬ್ಯಾಕ್ ಇನ್ಸ್ಟಾದಲ್ಲಿ ಸ್ಟೋರೀಸ್ ಹಾಕಿದೆ, ಏನು ವ್ಲಾಗ್ ಮಾಡೋದು ಕಂಟೆಂಟ್ ಹೇಳಿ ಅಂತ. ಸೊ ನೀವೆಲ್ಲ ಲವ್ ಸ್ಟೋರಿ ವ್ಲಾಗ್ ಮಾಡಿ ಅಂತ ಹೇಳಿದ್ರಿ. ಸೊ ಅದಕ್ಕೋಸ್ಕರ ಊರಿಂದ ಬಂದಿದ್ದಾರೆ, ಲವ್ ಸ್ಟೋರಿ ವ್ಲಾಗ್ ಮಾಡೋಣ ಅಂತ ಇವತ್ತು ಮಾಡ್ತಾ ಇದ್ದೀವಿ ಲವ್ ಸ್ಟೋರಿ ವ್ಲಾಗ್. ಸೊ ಬನ್ನಿ, ನಮ್ಮ ಲವ್ ಸ್ಟೋರಿ ಹೆಂಗ್ ಸ್ಟಾರ್ಟ್ ಆಯ್ತು, ಇವ್ನು ಹೆಂಗ್ ಪರಿಚಯ ಆದ, ನಾವ್ ಹೆಂಗ್ ಮದ್ವೆ ಆದ್ವಿ, ನಮ್ಮ ಲವ್ ಸ್ಟೋರಿಯಲ್ಲಿ ಎಷ್ಟು ಟ್ರಾಜಿಡಿಗಳಿದ್ವು ಎಲ್ಲ ಹೇಳ್ ಹೇಳ್ತೀವಿ ಇವಾಗ ನಾವು. ಸೊ ಫ್ರೆಂಡ್ಸ್, ಬನ್ನಿ ಸ್ಟಾರ್ಟ್ ಮಾಡೋಣ. ಹ್ಮ್ ಹೇಳು,
ಸತ್ತೋಗ್ತೀನಿ. ನೀನು ಹೇಳು.
ಏನ್ ಹೇಳೋದು, ಏನ್ ಸ್ಟಾರ್ಟ್ ಮಾಡೋದು?
ನಾನು ಹೇಳಲ್ಲ. ನೀನೇ ಮಾಡಬೇಕು, ನಾನೇನು ಮಾಡಲಿ?
ಸೊ ಫಸ್ಟು ಇವನ್ ಹೆಂಗ್ ಪರಿಚಯ ಆದ ಅಂತ ಹೇಳ್ತೀನಿ, ಅವನು ನಾನು ಹೆಂಗ್ ಪರಿಚಯ ಆದ ಅಂತ ಅವನು ಹೇಳ್ತಾನೆ.
ಹ್ಞೂ ಹ್ಞೂ
ಸೊ ನನಗೆ ಇವನ್ ಪರಿಚಯ ಆಗಿದ್ದು ನನ್ನ ಫ್ರೆಂಡಿಂದ. ಅಂದ್ರೆ ಯಾರಿಂದ?
ನಾನು ಹಳೆ ಡವ್ವಿಂದ.
ಹಾ, ಅವಳ ಹಳೆ ಡವ್ವಿಂದ. ಇವನೊಂದು ಹುಡುಗಿನ ಲವ್ ಮಾಡ್ತಾ ಇದ್ದ. ಸೊ ಅವಳಿಂದ ನನಗೆ ಇವನ್ ಪರಿಚಯ ಆಗಿದ್ದು. ಪರಿಚಯ ಆಗಿದ್ದು ಇವನು ಹಂಗೆ. ನಾನು ನಿನಗೆ ಹೆಂಗ್ ಪರಿಚಯ ಆದೆ ಚಿನ್ನಮ್ಮ?
ಇವಳು ಹಂಗೇನೆ.
ಹೆಂಗೆ?
ನಾನು ಇವಳ ಲವ್ ಮಾಡ್ತಾಯಿದ್ದೆ, ಅವಳ ಮನೆಗೆ ಇವಳು ಬರೋಳು.
ಹ್ಮ್
ಹಾಗೆ ನಾನು ಇವಳನ್ನ ಲವ್ ಮಾಡ್ಕೊಂಡು ಜಾಲಿ ಜಾಲಿ ಫುಲ್ಲು.
ಸೊ ಇಬ್ರು ಇಬ್ರಿಗೂ ಅದೇ, ಅವಳೆ ಅವಳಿಂದ ನಾನು, ಅವಳಿಂದ ಇವ್ನು ನನಗೆ ಪರಿಚಯ ಆದ, ಅವಳಿಂದಾನೇ ನಾನು ಇವನಿಗೆ ಪರಿಚಯ ಆದೆ. ಪರಿಚಯ ಆದ್ಮೇಲಂತೂ ಫ್ರೆಂಡ್ಸ್ ತರ ಇದ್ವಿ ಇಬ್ರುನು. ಇವನು ನನ್ನ ಜೊತೆ ಫ್ರೆಂಡ್ಸ್ ತರ ಫ್ರೆಂಡ್ ತರನೇ ಇದೆ. ನನಗೆ ಕ್ರಶ್ ಕೂಡ ಆಗಿರ್ಲಿಲ್ಲ ಇವನ್ ಮೇಲೆ, ಇವನಿಗೆ ಮಾತ್ರ ನನ್ನ ಮೇಲೆ ಲವ್ ಆಗಿತ್ತು. <laughs> ನಿಜ ತಾನೇ?
ಹ್ಞೂ.
ನನಗೆ ಕ್ರಶ್ ಕೂಡ ಆಗಿರ್ಲಿಲ್ಲ ಇವನ್ ಮೇಲೆ. ಆಮೇಲೆ ಆಮೇಲೆ ಹೋಗ್ತಾ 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 ಇವ್ರು ಸ್ವಲ್ಪ ಕೇರಿಂಗ್ ಸ್ವಲ್ಪ ಜಾಸ್ತಿ ಮಾಡಿದ್ರು. ಆವಾಗಿಂದ ಸ್ವಲ್ಪ ಕ್ರಶ್ ಆಗ್ತಾ ಹೋಯ್ತು ಇವನ್ ಮೇಲೆ. ಕೇರಿಂಗ್ ಜಾಸ್ತಿ ಆಯ್ತಾ ಆಯ್ತಾ ನಮಗೂ ನನಗೂ ಪ್ರೀತಿ ಹುಡ್ತು ಇವನ್ ಮೇಲೆ. ಹ್ಮ್ ಆಮೇಲೆ ಇವ್ನಿಗೆ ನನ್ ಮೇಲೆ ಹೆಂಗ್ ಲವ್ ಆಯ್ತು ಅಂತ ಇವನೇ ಕೇಳೋಣ. ಸಿನಿಮಾ ನನಗೆ ನಿನಗೆ ನಿನ್ ಮೇಲೆ ನಿನಗೆ ನನ್ ಮೇಲೆ ಹೆಂಗ್ ಲವ್ ಆಯ್ತು
ಹಂಗಂದ್ರೆ ಇನ್ನೇನು, ಎಲ್ಲ ಚೆನ್ನಾಗಿ ಮಾತಾಡ್ತಾ ಇದ್ದೆ.
ಹೇಳು
ನಾನು ಕೆಲ್ಸಕ್ಕೆ ಹೋಗ್ಬಿಟ್ಟು ಅವಾಗ ನೈಟ್ ಶಿಫ್ಟ್ ಬರೋವಾಗ ಐದು ಗಂಟೆಲಿ ಈಚೆ ವೆಯ್ಟ್ ಮಾಡ್ತಾಯಿದ್ಲು ಮನೆಯಿಂದ ಈಚೆ.
ಫಸ್ಟ್. ಹ್ಮ್
ಏನಕ್ಕೆ ವೆಯ್ಟ್ ಮಾಡ್ತಾಯಿದ್ಲು? ಕ್ರಶ್ ಇಲ್ಲ, ಮಣ್ಣಿಲ್ಲ, ಏನೋ ಫ್ರೆಂಡ್ಸ್ ಯಾರು?
ನನಗ್ ಕ್ರಶ್ ಇರ್ಲಿಲ್ಲ ಅವಾಗ. ನೀನ್ ಇನ್ನೂ ಫ್ರೆಂಡ್ ಆಗಿ ಚೆನ್ನಾಗಿ ನನ್ನ ಕೇರ್ ಮಾಡ್ಕೊಂಡಿದ್ದಲ್ಲ, ಅದಕ್ಕೆ ನಾನು ನಾನು ನಿನ್ಗೋಸ್ಕರ ಎದ್ದೊಳ್ತಿರ್ಲಿಲ್ಲಪ್ಪೋ ತಂದೆ, ನಾನು ಓದ್ಕೊಳಕ್ಕೋಸ್ಕರ ಎದ್ದೊಳ್ತಾ ಇದ್ದೆ.
ಹ್ಞೂ ಹ್ಞೂ ನಮ್ಮದೇ ಸರಿ ಆಯಿತು.
ನಾನು ಇವನ್ ಪರಿಚಯ ಆದಾಗ ನನಗೆ ಇವನ್ ಪರಿಚಯ ಆದಾಗಿಂದ ನಾನು ಇನ್ನೂ ನೈನ್ತ್ ನೈನ್ತ್ ಎಂಡಿಂಗ್ ನೈನ್ತ್ ಎಂಡಿಂಗ ಟೆಂತ್ ಸ್ಟಾರ್ಟಿಂಗ?
ಹ್ಞೂ. ಟೆಂತಲ್ಲೇ ನೀನು ಓದ್ತಾ ಇದ್ದಿದ್ದು, ನೈನ್ತಲ್ಲಿ ಓದ್ತಾ ಇದ್ದೆ.
Tenth ಸ್ಟಾರ್ಟಿಂಗ್ ಅನ್ಸುತ್ತೆ ಮೇ ಬಿ. ಆವಾಗ ಪರಿಚಯ ಆಗಿದ್ದ. ನೀನು ಸ್ಕೂಲ್ ಹತ್ರ ಎಲ್ಲ ಬರ್ತಾ ಇದ್ದ, ನಮಗೆ ಓದೋಕ್ಕೆ ಬಿಡ್ತಾ ಇರಲಿಲ್ಲ. ನಮ್ಮನ್ನ ಗ್ರೌಂಡಲ್ಲಿ ಕುಂಡ್ರಿಸ್ಬಿಟ್ಟು ಗ್ರೂಪ್ ಗ್ರೂಪ್ ಮಾಡಿ ಓದ್ಸೋರು. ಅವಾಗ ಅವನು ಕಿಟಕಿಯಿಂದ ನಮಗೆಲ್ಲ ಕಾಣಿಸ್ತಾ ಇತ್ತು, ಈ ಥರ ಕಿಟಕಿ ಇರ್ತಾಯಿತ್ತು, ಅಲ್ಲಿ ಕಿಟಕಿಯಿಂದ ಎಲ್ಲ ಕಾಣಿಸ್ತಾ ಇತ್ತು. ಇವನು ಅಲ್ಲಿಗೆ ಬರ್ತಾ ಇದ್ದ ಐವತ್ತು ಸತಿ ನನ್ನ ನೋಡಕ್ಕಂತಾನೆ. ತಾರೆ ಚಿನ್ನಮ್ಮ, ನನಗೆ ಗೊತ್ತಿರ್ಲಿಲ್ಲ ಇವನಿಗೆ ನನ್ನ ಮೇಲೆ ಲವ್ ಆಗೈತೆ ಅಂತ. ಅದು ಗೊತ್ತಾಗಿದ್ದು ಇವನೇನೋ ಒಂದು ಇನ್ಸ್ಟಾ ಇದ್ಕೊ ಹೇಳಿದ್ದ. ನಾವು ಹೆಂಗ್ ಮಾತಾಡ್ತಾ ಇದ್ವಿ ಅಂದ್ರೆ, ನಾವ್ ನಾವಿಬ್ರು ಹೆಂಗ್ ಫೋನಲ್ಲಿ ಮಾತಾಡ್ತಾ ಇದ್ವಿ ಅಂದ್ರೆ, ನಮ್ಮನೆ ಮಾಡಿ ಮೇಲೆ ಬಂದ್ರೆ ಇವ್ರ ಮನೆ ಕಾಣುತ್ತೆ, ಇವ್ರ ಮನೆ ಮಾಡಿ ಮೇಲೆ ಬಂದ್ರೆ ನಮ್ಮ ಮನೆ ಕಾಣುತ್ತೆ. ಸೊ ಇಬ್ರು ಫೋನ್ ಕನೆಕ್ಟ್ ಮಾಡ್ಕೊಂಡು ಇಬ್ರು ಫೋನ್ ಕನೆಕ್ಟ್ ಮಾಡ್ಕೊಂಡು ಅವನು ಮಾಡಿ ಮೇಲೆ ಬಂದ್ ಮಾತಾಡ್ತಾ ಇದ್ದ, ನಾನು ಮಾಡಿ ಮೇಲೆ ಬಂದ್ ಮಾತಾಡ್ತಾ ಇದ್ದೆ. ಹ್ಮ್ ಇಬ್ರು ಹಿಂಗೆ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ, ಅಂದ್ರೆ ಇಬ್ರು ನೋಡ್ಕೊಂಡ್ ನೋಡ್ಕೊಂಡೆ ಮಾತಾಡ್ತಾ ಇದ್ವಿ ಇಬ್ರು ಒಬ್ರಿಗೊಬ್ರು ಫೋನಲ್ಲಿ. ಹಂಗೆ ಇವನಿಗೆ ನನ್ನ ಮೇಲೆ ಲವ್ ಆಯ್ತು, ಹಂಗೆ ನನಗೆ ಕಾಳಾಕ್ಬಿಟ್ಟ ಅಲ್ವೇನೋ.
ಹ್ಞೂ ಹ್ಞೂ ಅವಳು ತಿನ್ಬಿಟ್ಲು ಅಲ್ವೇನೆ?
ಅದು ಇವ್ನು ಹೆಂಗ್ ಗೊತ್ತಾ ಫ್ರೆಂಡ್ಸ್, ಅಲ್ಲಿ ನಮ್ಮ ಮನೆ ಹತ್ರ ಒಂದ್ ಅಂಗಡಿ ಐತೆ, ಅಲ್ಲಿಗೆ ಬರ್ತಾ ಇದ್ದ ಐವತ್ತು ಸತಿ, ಏನಾದ್ರು ಕೊಡಿಸ್ತೀನಿ ಬಾರೆ, ಏನಾದ್ರು ಕೊಡಿಸ್ತೀನಿ ಬಾರೆ ಅಂತ. ನಾನು ಹಂಗೆ ಏನಾದ್ರು ಇಸ್ಕೊಳಕ್ ಹೋಗಿ ಏನಾದ್ರು ಇಸ್ಕೊಳಕ್ ಹೋಗಿ ಇವನ್ ಲವ್ವಲ್ಲಿ ಬಿದ್ದೋಗ್ಬಿಟ್ಟಿದೀನಿ.
ಹ್ಞೂನೇ, ಅಂಗಡೀಲಿ ಸಿಗತ್ ಕಣೆ, ಏ ತಿನ್ನೋದ್ ಕಣೆ.
ಬಿದ್ದೋಗಿ ಮದ್ವೆನೂ ಆಯ್ತು, ಅಲ್ಲೇ ಒಂದ್ ಪಾಪು ಆಗ್ಬಿಟ್ಟೈತೆ. ಇವ್ನು ಯಾವಾಗ್ಲೂ ಸ್ಕೂಲ್ ಹತ್ರ ಬರ್ತಾ ಇದ್ದ. ನೀನ್ ಮಾತಾಡಿಲ್ಲ ಅಂದ್ರೆ ವ್ಲಾಗ್ ಬೋರ್ ಆಗುತ್ತೆ.
ಹ್ಞೂ ಸರಿ, ಇದೆಲ್ಲ ಹಾಕಿದ್ರೆ ನಾನು ಹೊಡೆದಾಕ್ತೀನಿ ನಿನ್ನ.
ಆಯ್ತು ಮಾತಾಡು. ಸ್ಕೂಲ್ ಹತ್ರ ಬಂದ ಅಂದ್ರೆ ಅಲ್ಲಿ ಕಿಟಕಿಲೆಲ್ಲ ನೋಡ್ಕೊಂಡು ಕಾಮಿಡಿ ಮಾಡ್ಕೊಂಡು ನಾನು ನನ್ನ ಫ್ರೆಂಡ್ಸ್ ಎಲ್ಲ, ಅವರಿಗೆಲ್ಲ ಗೊತ್ತಾಗ್ಬಿಟ್ಟಿತ್ತು. ಅವ್ರ ಹತ್ರ ಇವನು ತುಂಬಾ ಕ್ಲೋಸ್ ಆಗಿದ್ದ. ಫಸ್ಟ್ ಇವನು ಹೇಳಿದ್ದೆ ನನ್ನ ಮೇಲೆ ಲವ್ ಆಗಿದೆ ಅಂತ ಅವರಿಗೆ ಅವ್ರಿಗೆ ಹೇಳಿದ್ದು.
ಹ್ಞೂ
ಸೊ ಇವನು ಫಸ್ಟು ನನ್ನ ಮೇಲೆ ಲವ್ ಆಗಿದೆ ಅಂತ ಹೇಳ್ಕೊಂಡಿದ್ದು ಅವರಿಗೆ. ಅವ್ರು ಬಂದು ನನಗೆ ಹೇಳಿದ್ರು, ಅಯ್ಯೋ ಇವನ್ ಇವನ್ ಈ ಥರ ಲವ್ ಮಾಡ್ತಾ ಇದ್ದಾನಂತೆ ಅಂತ.
ಹ್ಞೂ ಹ್ಞೂ ಇಲ್ಲ ಕಣೆ, ಲೈಟಾಗಿ.
ಯಾಕೆ ನಿದ್ದೆನಾ? ಅವನು ಅವ್ರು ಬಂದು ಹೇಳಿ ನನಗೆ ಇವನ ಹತ್ರ ನಿನ್ನ ಮೇಲೆ ಲವ್ ಆಗಿದೆ ಅಂತ. ಫಸ್ಟ್ ಇವ್ನು ಹೆಂಗೆ ಹೇಳ್ದ ಅಂದ್ರೆ, ಯಾರ ಮೇಲೆ ನನ್ನ ಫ್ರೆಂಡ್ ಕೇಳಿದ್ಲಂತೆ ಇವನ ಹತ್ರ, ಅಂದ್ರೆ ಅವಳು ಇವನು ತುಂಬಾ ಕ್ಲೋಸ್ ಇದ್ರು ಫೋನಲ್ಲಿ. ಅವಾಗ ಕೇಳಿದಾಗ ಅವ್ನು ಈ ಥರ ಹೇಳಿದಾನೆ, ನನಗೆ ಕೆ ಕೆ ಅನ್ನೋರ್ ಮೇಲೆ ಲವ್ ಆಗಿದೆ ಅಂತ. ಕೆ ಅಂದ್ರೆ ಯಾರು ಅಂತ ನನಗೆ ಫ್ಲಾಶ್ ಆಯ್ತು. ಅಂದ್ರೆ ಇವನು ನನ್ನ ಫಸ್ಟ್ ನನ್ನ ಇವನು ಕರೀತಿದ್ದೆ ಕರ್ಪಿ ಅಂತ, ನಾನು ಇವನ್ನ ಕರಿಯ ಅಂತ ಕರಿತಿದ್ದೆ, ಅವ್ನು ನನ್ನ ಕರ್ಪಿ ಅಂತ ಕರಿತಿದ್ದ.
ಸುಮ್ಮನೆ ಇರು, ನಿನ್ನ ಮರ್ಯಾದೆ ನೀನೇ ಕಳ್ಕೊಬೇಡ ಕಣೆ.
ಸೊ ಕೆ ಅಂದ್ರೆ ಕರ್ಪಿ ಅಂತ, ನನ್ನ ಫ್ರೆಂಡ್ ಅಂತ ಕೆ ಅನ್ನೋರ್ ಮೇಲೆ ಲವ್ ಆಗೈತೆ ಅಂತ ಹೇಳಿದ್ದ. ಇವನು ಫಸ್ಟ್ ಲವ್ ಮಾಡ್ತಾ ಇದ್ನಲ್ಲ, ಆ ಹುಡ್ಗಿನ ಯಾಕೋ ಸಮಥಿಂಗ್ ಸಮಥಿಂಗ್ ಆಗ್ಬಿಟ್ಟು ಲವ್ ಬ್ರೇಕಪ್ ಮಾಡ್ಕೊಂಡಿದ್ದ ಅಲ್ಲೇನೋ.
ಹ್ಞೂ
ಏನಾಗಿತ್ತು?
ಏನೋ ಒಂದು ಆಗಿತ್ತು, ನೀನು ಮಾತಾಡು.
ಲವ್ ಬ್ರೇಕಪ್ ಮಾಡ್ಕೊಂಡಿದ್ದ. ಆಮೇಲೆ ಕೆ ಅನ್ನೋ ಮೇಲೆ ಲವ್ ಆಗಿದೆ ಅಂತ ಹೇಳಿದ್ದ. ಸೊ ನನ್ನ ಫ್ರೆಂಡ್ ಬಂದು ನನಗೆ ಹೇಳಿದ ತಕ್ಷಣ ನನಗೆ ಅದು ಗೊತ್ತಾಯ್ತು. ಸೊ ಓ ಅದು ನಾನೇ, ನನ್ನ ಮೇಲೆ ನನ್ನ ಮೇಲೆ ಅವನಿಗೆ ಲವ್ ಆಗಿರೋದು ಅಂತ ತಾನೇ.
ಹ್ಞೂ ಕಣೆ, ಇರ್ಬೋದು.
ನೀನು ಹಿಂಗೆ ತಾನೇ ಹೇಳಿದ್ದು ಕೆ ಅನ್ನೋರ್ ಮೇಲೆ ಲವ್ ಆಗಿದೆ ಅಂತ.
ಹ್ಞೂ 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 ಕಣೆ.
ಆ ಪಟ್ ಪಟ್ ಅಂತ ಮಾತಾಡು. ನಾನು ಎಷ್ಟು ಮಾತಾಡಿದೆ ಅವಾಗಿಂದ ಫ್ರೆಂಡ್ಸ್, ನಾನು ಎಷ್ಟು ಮಾತಾಡಿದೆ ಇವನು ಒಂದು ಮಾತು ಆ ಹ್ಞೂ ಅಷ್ಟೇ, ಸುಮ್ಮನೆ ಊರಿಂದ ಕರ್ಸ್ಕೊಂಡಿದ್ದೀನಿ ವ್ಲಾಗ್ ಮಾಡಬೇಕು ಅಂತ.
ಹ್ಞೂ
ಹಿಂಗೆ ಹೇಳಿ ಗೊತ್ತಾಯಿತು. ನಾನು ಕೇಳಿದೆ ಅವಾಗ ಅವನ ಹತ್ರ ಹೋಗ್ಬಿಟ್ಟು, ಯಾರು ಲವ್ ಆಗಿ ಲವ್ ಆಗಿರೋದು, ಕೆ ಅಂದರೆ ಯಾರು ಅಂತ. ಅವ್ನು ಅವಾಗ ನನಗೂ ಅವಾಗ ಹೇಳಿರ್ಲಿಲ್ಲ. ಇನ್ನೇನು ಟೆಂತ್ ಮುಗಿಯೋಕೆ ಟೂ ಮಂತ್ಸ್ ಐತೆ ಅನ್ನಂಗೆ ಇವ್ನು ಪ್ರಪೋಸ್ ಮಾಡಿದ್ದು ಎಲ್ಲಿ ಗೊತ್ತಾ? ಎಲ್ಲಿ ಚಿನ್ನಮ್ಮ ಪ್ರಪೋಸ್ ಮಾಡಿದ್ದು ನೀನು?
ಹ್ಞೂ, ಅದೇ ಅಂಗಡಿ ಮುಂದೆನೆ.
ಯಾವ ಅಂಗಡಿ ಮುಂದೆ?
ನಿಮ್ಮ ಮನೆ ಹತ್ರ ಅಲ್ವಾ?
ಇವನು ಪ್ರಪೋಸ್ ಮಾಡಿದ್ದು ಬಂದ್ಬಿಟ್ಟು ನಮ್ಮ ಮನೆ ಹತ್ರ ಇರೋ ಅಂಗಡಿ. ಅಂಗಡಿ ಮುಂದೆ ನಾನಿನ್ನ ಮದುವೆ ಆಗ್ತೀನಿ ಅಂತ ಒಂದೇ ಮಾತಲ್ಲಿ ಕೇಳ್ಬಿಟ್ಟ. ನಾನು ಅವಾಗ ಹೇಳ್ದೆ ಅವನಿಗೆ, ಇಲ್ಲ ನನಗಿನ್ನ ನನ್ಗೆ ಆನ್ಸರ್ ಮಾಡೋಕ್ಕಾಗಲ್ಲ, ಒಂದು ಟೂ ಮಂತ್ಸ್ ಟೈಮ್ ಕೊಡು ಅಂತ ಹೇಳ್ದೆ. ಅದಾಗಿದ್ದು ಮಾರನೇ ದಿವಸನೇ ನಾನು ನಿನಗೆ ಆನ್ಸರ್ ಮಾಡಿಬಿಟ್ಟೆ. ಹ್ಞೂ ಸರಿ ಆಯಿತು ಅಂತ ನಾನು ಇಷ್ಟೇ ಹೇಳಿದ್ದು. ಅವನು ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ದ. ಅಂಗಡಿ ಹತ್ರ ಬಂದ್ಬಿಟ್ಟು, ಅದು ನಮ್ಮ ಮನೆ ಮುಂದೆನೇ ಅಂಗಡಿ. ಅಷ್ಟು ಧೈರ್ಯವಂತ ಆಗಿದ್ದ ಅವಾಗ, ಅಲ್ವೇನೋ?
ಹ್ಞೂ ಕಣೆ,
ಸೊ ಹಂಗೋ ಹಿಂಗೋ ಲವ್ ಸ್ಟಾರ್ಟ್ ಆಯಿತು. ಲವ್ ಸ್ಟಾರ್ಟ್ ಆಗಿದ್ದೇ ನಮ್ಮ ಅಪ್ಪಂಗೆ ಗೊತ್ತಾಯ್ತು.
ಅಪ್ಪನ್ ಗೊತ್ತಾಗಿದ್ದೇ ಗೊತ್ತಾಗಿದ್ದು.
ಗೊತ್ತಾಗಿದೆ ಗೊತ್ತಾಗಿದ್ದು ಹೆಂಗಿದ್ದವನು ಹೆಂಗಾದ ಗೊತ್ತಾ?
ಹೆಂಗಿದ್ದೆ?
ನಮ್ಮ ಅಪ್ಪಂಗೆ ಅವತ್ತು ಹೆಂಗೆ ಗೊತ್ತಾಯ್ತು ಅಂದರೆ, ನಾನು ಅಕ್ಕಿ ರುಬ್ಬಿಸ್ಕೊಂಬರಕ್ಕೆ ಅಂತ ಇವ್ರ ಮನೆ ಹತ್ರ ಅಕ್ಕಿ ರುಬ್ಬೋ ಮಿಲ್ ಮಿಷಿನ್ ಇದೆ, ಅಕ್ಕಿ ರುಬ್ಬೋ ಮಿಷಿನ್ ಇರೋದು ಇವ್ರ ಮನೆ ಹತ್ರ.
ನಾವು ಚೊಂಬು ಲೋಟ ಹಿಡ್ಕೊ
ಸೊ ನಾನು ಅವತ್ತು ಇವ್ರ ಹತ್ರ ಅಕ್ಕಿ ರುಬ್ಬಿಸ್ಕೊಂಡು ಆ ಆಂಟಿ ಹತ್ರ ಅಕ್ಕಿ ರುಬ್ಬಿಸ್ಕೊಬರಕ್ಕೆ ಹೋಗಿದ್ದೆ. ಇವನು ಅಲ್ಲೇ ಇದ್ದ ಪಿಚಾಚಿ. ಇವನು ಇದ್ನಲ್ಲ ಅಂದ್ಬಿಟ್ಟು ಅಕ್ಕಿ ರುಬ್ಸೋದು ಬಿಟ್ಬಿಟ್ಟು ಅವನ ಹತ್ರ ಮಾತಾಡ್ಕೊಂಡು ನಿಂತ್ಕೊಂಬಿಟ್ಟೆ.
ಅವತ್ತು ಫುಲ್ ಟೈಟು ಕಣೆ.
ಅವನ ಹತ್ರ ಮಾತಾಡ್ಕೊಂಡು ನಿಂತಿರೋದನ್ನ ನಮ್ಮಪ್ಪ ಅಲ್ಲೇ ನೋಡ್ಬಿಟ್ರು ತಾನೇ. ನೋಡ್ಬಿಟ್ಟು ಬಾರೆ ಇಲ್ಲಿ ಲೋಫರ್ ಮುಂಡೆ ಅಂತ ಬಾರೆ ಇಲ್ಲಿ ಬೇವರ್ಸಿ ಅಂತಾನೆ ಕರೆದ್ರು.
ಏಯ್,
ಅಲ್ಲಿ ನಮ್ಮನೆ ನಮ್ಮನೆ ಅಲ್ಲಿ ಅಂದ್ರೆ ಅಕ್ಕಿ ರುಬ್ಸೋ ಮಿಷಿನ್ ಇಲ್ಲಿ ಅಷ್ಟು ದೂರದಿಂದ ಕೇಳಿಸೋಷ್ಟು ಜೋರಾಗಿ ಕರೆದ್ರು. ನಾನು ಹೋದೆ, ಯಾರದು ಅಂತೆಲ್ಲ ಕೇಳಿದ್ರು. ನಾನು ಫ್ರೆಂಡ್ ಅಂತ ಅಂದಿದ್ದೆ. ಆಮೇಲೆ ಇವನನ್ನೇ ಮನೆ ಹತ್ರ ಕರ್ಸಿ ಕೇಳ್ಬಿಟ್ರು ಅವನು ಇವನನ್ನ, ನೀನೇನು ಅವಳ ಹತ್ರ ಅಷ್ಟು ರೋಡಲ್ಲೆಲ್ಲ ಕೈ ಕೈ ಹಿಡ್ಕೊಂಡು ಮಾತಾಡ್ತೀರಾ ಅಂತ. ಏನಂತ ಹೇಳಿದ್ದೆ ನೀನು ಅವಾಗ?
ನಾನು ನೀನೇ ಹೇಳಿದ್ದೆ ಫ್ರೆಂಡು ಅಷ್ಟೇ.
ಇವನ್ ಫ್ರೆಂಡು ಇದ್ದ ಅನ್ಸುತ್ತೆ ಅವಾಗ ಜೊತೆಯಲ್ಲಿ.
ಪ್ರವೀಣ ಇದ್ದ.
ಹ್ಮ್ ಏನಂತ ಹೇಳಿದೆ?
ಫ್ರೆಂಡು ಅಂತಾನೆ ಹೇಳಿದೆ ನಾನು.
ಅಷ್ಟೇ, ನೀನೇನು ಮಾತಾಡ್ಲಿಲ್ಲ ನಮ್ಮಪ್ಪನ ಜೊತೆ?
ಏನು ಮಾತಾಡಲಿಲ್ಲ. ಫ್ರೆಂಡ್ ಅಂಕಲ್, ನಾವು ಇನ್ನೊಂದ್ಸಲ ಮಾತಾಡಲ್ಲ ಬಾ ಅಂತ ಮಾತಾಡಬೇಡ ಅಂದರು. ಆಯಿತು ಮಾತಾಡಲ್ಲ, ಜಾಲಿಯಾಗಿದ್ವಿ.
ಹಂಗೆ ಹೇಳ್ದ ಅಷ್ಟೇ. ಆ ಮಾರನೇ ದಿವಸನೇ ಮಾತಾಡ್ದ. ಅವತ್ತಿನ ದಿವಸನೇ ನಾನು ಕಾಲ್ ಮಾಡಿ ಹೇಳ್ದೆ, ಏನು ಪ್ರಾಬ್ಲಮ್ ಆಗಿಲ್ಲ, ಎಲ್ಲ ನಾರ್ಮಲ್ ಆಗೈತೆ ಅಂತ. ನಮ್ಮಪ್ಪ ಫ್ರೆಂಡು ಅಂತ ಹೇಳಿದ್ದು ಹೇಳಿದ್ದು ಸುಮ್ಮನೆ ಆದರು. ಹಂಗೆ ಲವ್ ಕಂಟಿನ್ಯೂ ಆಯಿತು, ಎಲ್ಲ ಕಂಟಿನ್ಯೂ ಆಯಿತು. ಲವ್ ಎಲ್ಲ ಸ್ಟಾ ಕಂಟಿನ್ಯೂ ಆಗ್ತಾಯಿತ್ತು ಹಂಗೇನೆ. ಆಮೇಲೆ ಆಮೇಲೆ ಏನಾಯಿತು?
ನೀನು ಎತ್ಕೊಬಂದಿಲ್ಲ ಹಾಕಿದ್ರು.
ಆಮೇಲೆ ನಾನು ಟೆಂತಲ್ಲಿ ಬೇರೆ ಕಮ್ಮಿ ಮಾರ್ಕ್ಸ್, ತುಂಬ ಅಂದರೆ ಕಮ್ಮಿ ಮಾರ್ಕ್ಸ್ ತೆಗ್ದೆ ಇವನಿಂದ.
ಹ್ಞೂ,
ಎಲ್ಲ ಇವನಿಂದ, ನನ್ನ ಲೈಫಲ್ಲಿ ಎಲ್ಲ ಇವನಿಂದನೇ ಆಗಿರೋದು. ಟೆಂತ್ ಮಾರ್ಕ್ಸ್ ಕಮ್ಮಿ ಬಂತು.
ಕಮ್ಮಿ ಬಂತು.
ಹ್ಞೂ.
ಆಮೇಲೆ ನನ್ನ ಅಲ್ಲಿದ್ದರೆ ನಾನು ಇವನಿಂದನೇ ಹೋಗ್ತೀನಿ, ಚಪ್ಪರ್ ಆಗ್ತೀನಿ ನಾನಂತ ಇಲ್ಲಿ ಕ ನಮ್ಮೂರಿಗೆ ಕರ್ಕೊಂಬಂದರು. ನಮ್ಮೂರಲ್ಲಿ ನಮ್ಮ ಅಜ್ಜಿ ತಾತ, ನಾನು, ನನ್ನ ತಮ್ಮ. ಅಂದರೆ ನಮ್ಮ ಅಜ್ಜಿ ತಾತನ ಇಲ್ಲಿಗೆ ನನಗೋಸ್ಕರ ಅಂತಾನೆ ಇಲ್ಲಿಗೆ ಬಂದರು ನಮ್ಮ ಅಜ್ಜಿ ತಾತ ಕೂಡ. ಕಾಲೇಜಿಗೆ ಹೋದ್ರು ಈ ಮಹಾಸ್ವಾಮಿ ಪುಣ್ಯಾತ್ಮ ಅಲ್ಲಿಗೆ ಹುಡಿಕೊಂಬಂದ.
ಹುಡುಕೋ ಬಂದಿಲ್ಲ, ನೀನು ಬಂದಿಲ್ಲ ನಾನು ಸತ್ತೋಗ್ಬಿಡ್ತೀನಿ, ಅಯ್ಯೋ ನೀನು ನೋಡದೆ ಇರೋಕ್ಕೆ ಆಗಲ್ಲ ನನಗೆ.
ನಾನು ಹಂಗೆ ಹೇಳೇ ಇಲ್ಲ. ಇವನು ಇವನೇನಂತ ಇವನೇನಂತೆ ಚಿನ್ನಮ್ಮ ನಾಳೆ ಬರಲಾ, ಚಿನ್ನಮ್ಮ ಇವತ್ತು ಬರಲಾ ಅಂತ ಕೇಳ್ತಿದ್ದ. ನಾನು ಹಂಗೆ ಹೇಳ್ತಿದ್ದೆ, ಸರಿ ಬಾ ಅಂತ ಹೇಳ್ತಿದ್ದೆ. ನಾನು ಸತ್ತೋಗ್ತೇನೆ ಅಂತ ಯಾವತ್ತೂ ಹೇಳೇ ಇಲ್ಲ ಅಲ್ವಲ್ಲ. ಸೊ ಕಾಲೇಜಿಗೆ ಬಂದೆ ಇಲ್ಲಿಗೆ. ಆದ್ರೂ ನಮ್ಮ ಲವ್ ಏನೋ ಅವಾಗಂತೂ ಚೆನ್ನಾಗಿ ಹೊಡೆದಿದ್ರು ನಮಗೆ ತಾನೇ. ಕಾಲೇಜಿಗೆ ಬರೋಕ್ಕೂ ಮುಂಚೆ ನಮಗೆ ಹೊಡೆದ್ಬಿಡ್ತಾನೆ, ಇನ್ಸ್ಟಾಗ್ರಾಮ್ ಎಲ್ಲ ಡಿಲೀಟ್ ಮಾಡಿ ಮಾಡಿದ್ರು ತಾನೇ ನಮಗೆ.
ಹ್ಞೂ
ಸೊ ಅದಕ್ಕೂ ಮುಂಚೆನೇ ನನಗೆ ಚೆನ್ನಾಗಿ ಹೊಡೆದಿದ್ರು. ಲವ್ ವಿಷಯ ಗೊತ್ತಾಗ್ಬಿಟ್ಟಿತ್ತು ಮನೇಲಿ, ಇವನೇ ಅಂತಾನೂ ಗೊತ್ತಾಗಿತ್ತು. ಇವನು ಬೇಡ ಅಂತ ನಮ್ಮ ಮನೇಲಿ, ಇವನೇ ಬೇಕು ಅಂತ ನಾನು ನಮ್ಮ ಮನೇಲಿ. ಅದಕ್ಕೂ ಮುಂಚೆ ಇಲ್ಲಿಗೆ ಬರೋಕ್ಕೂ ಮುಂಚೆನೇ ನನಗೆ ಚೆನ್ನಾಗಿ ಹೊಡೆದ್ಬಿಟ್ಟು ಇನ್ಸ್ಟಾಗ್ರಾಮು ವಾಟ್ಸಪ್ ನನ್ನ ನನ್ನ ಹತ್ರ ಇದ್ದಿದ್ದ ನಂಬರು ಎಲ್ಲ ಡಿಲೀಟ್ ಮಾಡಿ ಮಾಡಿದ್ರು. ನಾನು ಹಂಗೋ ಹಿಂಗೋ ನಮ್ಮ ತಾತನ ಫೋನ್ ತಗೊಂಡು ಪಾಸ್ವರ್ಡ್ ತಿಳ್ಕೊಂಡು ಇನ್ಸ್ಟಾಗ್ರಾಮ್ ಅಕೌಂಟ್ ಲಾಗಿನ್ ಮಾಡಿ ಬಂದಿದ್ದ ದಿವಸನೇ ಇವನಿಗೆ ಮೆಸೇಜ್ ಮಾಡಿದೆ, ನಾನು ಆರಾಮಾಗಿದ್ದೀನಿ, ನೀನು ಆರಾಮಾಗಿದ್ದೀಯಾ ಅಂತ. ಸೊ ಅವಾಗ ತುಂಬ ಡಿಸ್ಟೆನ್ಸಲ್ಲಿ ಇರ್ತಿದ್ರಿಂದ ತುಂಬ ಲವ್ ಇತ್ತು. ಇವಾಗ ಮದುವೆ ಆಗಿ ಹತ್ತತ್ರ ಇದೀವಲ್ಲ, ಏನು ಲವ್ ಅಂತ ಏನು ಅನ್ಸೋದೇ ಇಲ್ಲ, ರೂಢಿ ಆಗ್ಬಿಟ್ಟಿರುತ್ತೆ ಅದು ಅಲ್ವಾ.
ಹ್ಞೂ ಹ್ಞೂ
ಮಾತಾಡು ಚಿನ್ನಮ್ಮ, ವ್ಲಾಗ್ ಬೋರ್ ಆಗುತ್ತೆ.
ಹ್ಞೂ ಕ ಇದೆಲ್ಲ ಹಾಕಂಗಿಲ್ಲ ನೀನು, ಹಾಕದ್.
ಹ್ಞೂ ಸರಿ ಹೇಳು.
ಹ್ಞೂ ಹಾಕ್ತೀಯ ತಾನೆ ನೀನು.
ಇನ್ಸ್ಟಾಗ್ರಾಮ್ ಎಲ್ಲ ಡಿಲೀಟ್ ಮಾಡಿ ನನಗೆ ಚೆನ್ನಾಗಿ ಹೊಡೆದು ಕರ್ಕೊಂಬಂದಿದ್ರು ಇಲ್ಲಿಗೆ. ಅವನ್ನ ಬಿಡಲೇಬೇಕು ನೀನು ಅಂತ ಹೇಳಿದ್ರು. ನಾನು ಬಿಡೋಣ ಅಂತ ಅಂದ್ಕೊಂಡು ಬಂದೆ, ಆದರೆ ಪಾಸಿ not possible ಆಗಲಿಲ್ಲ ಅದು ತಾನೇ.
ಆಮೇಲೆ ಇಲ್ಲಿಂದ ಎತ್ಕೊಂಡೋಗಿ ನಿನ್ನ ಉಡುಪಿಗೆ ಬಿಸಾಕಿದ್ರು.
ಇನ್ನೂ ಕಾಲೇಜ್ ಲೈಫ್ದೇ ಹೇಳಿಲ್ಲ ನಾನು, ಒಂದು ವರ್ಷದ ಕಲ್ಲೂರ್ದೇ ಹೇಳಿಲ್ಲ, ಅಷ್ಟು ಬೇಗ ಉಡುಪಿದು ಹೇಳ್ತಾವ್ ನೀನು.
ಹಾಂ ಸರಿ ಹೇಳಪ್ಪ ಆಯ್ತು.
ನೀನು ಮಾತಾಡಬೇಕು ಪಟ ಪಟ ಅಂತ.
ನಾನೇನು ಮಾತಾಡಲಿ, ನೀನು ಮಾತಾಡ್ತಿದ್ದಿ ಚೆನ್ನಾಗಿ. You are in ಏನದು
You I mean ಹೇಳು,
ಫ್ಲೋ ಜೋಶ್, ನೀನು ಮಾತಾಡು.
ನೀನು ಜೋಶಲ್ಲಿ ಮಾತಾಡು.
ನನಗೆ ಆ ಥರ ಮಾತಾಡೋಕೆ ಬರಲ್ಲ.
ಸೊ ಇಲ್ಲಿ ಕಾಲೇಜಿಗೆ ಬಂದಮೇಲೆ ಪಾಸ್ವರ್ಡ್ ತಿಳ್ಕೊಂಡು, ನಮ್ಮ ತಾತನ ಮೊಬೈಲಿಂದ ಪಾಸ್ವರ್ಡ್ ತಿಳ್ಕೊಂಡು, ಆ ಪಾಸ್ವರ್ಡು ಯಾರಿಗೂ ಹೇಳಿರ್ಲಿಲ್ಲ. ಪಾಸ್ವರ್ಡ್ ತಿಳ್ಕೊಂಡು ಎಲ್ಲ ಅವನಿಗೆ ಇಮಿಡಿಯೇಟ್ಲಿ ಇವತ್ತು ಅವತ್ತು ಊರಿಗೆ ಬಂದಿದ್ದ ದಿವಸನೇ ಇವನಿಗೆ ಮೆಸೇಜ್ ಮಾಡಿದೆ. ಸೊ ಆಮೇಲೆ ಕಾಲೇಜ್ ಲೈಫ್ ಸ್ಟಾರ್ಟ್ ಆಯಿತು. ಕಾಲೇಜು ಅವಾಗ ಸ್ಟಾರ್ಟಿಂಗಲ್ಲಿ ಒನ್ ವೀಕು ಒನ್ ಹಾಫ್ ಡೇ half ಡೇನೆ, ಮಧ್ಯಾಹ್ನ ಮಧ್ಯಾಹ್ನನೇ ಬಿಟ್ಬಿಡೋರಲ್ವಾ. ಅದಕ್ಕೂ ಮುಂಚೆ ಇಲ್ಲಿಗೆ ಬಂದ್ಬಿಟ್ಟು ನಾನು ಒಂದು ತಿಂಗಳು ಹಂಗೆ ಫ್ರೀಯಾಗೇ ಇದ್ದೆ. ಆವಾಗಲೇ ಇವನು ಊರಿಗೆ ಬಂದ್ಬಿಟ್ಟಿದ್ದ. ಎಲ್ಲಿಗೆ ಹೇಳು? ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ, ನೆನಪಾಯ್ತಾ? ಹ್ಞೂ ಅವತ್ತೇ ಒಂದು ತಿಂಗಳು ಮುಂಚೆ ಇನ್ನೂ ಫ್ರೀಯಾಗೇ ಇದ್ದೆ, ಕಾಲೇಜಿನ್ನು ರೀಓಪನ್ ಓಪನ್ ಆಗಿರಲಿಲ್ಲ. ಅವಾಗೇ ಅಣ್ಣ ಬಂದ್ಬಿಟ್ಟಿದ್ದ. ಅದೂ ನಮ್ಮ ಅಪ್ಪಂಗೆ ಗೊತ್ತಾಯಿತು. ಆದರೂ ನಾನು ಅದನ್ನು ಮ್ಯಾನೇಜ್ ಮಾಡಿದೆ. ಯಾವನೂ ಬಂದಿಲ್ಲ, ನಾನು ಎಲ್ಲಿಗೂ ಹೋಗಿಲ್ಲ, ನಾನು ಎಲ್ಲಿ ಈಚೆನೇ ಹೋಗಿಲ್ಲ, ನಾನು ಮನೆಯಲ್ಲೇ ಇದ್ದೀನಿ ಅಂತ ಹೇಳಿ ಮ್ಯಾನೇಜ್ ಮಾಡಿದೆ.
ಅದು ಹೆಂಗ್ ಗೊತ್ತಾಯ್ತಂದ್ರೆ, ಇಲ್ಲಿ ನಮ್ಮ ಎದುರುಗಡೆ ಮನೇಲಿ ಒಂದು ಆಂಟಿ ಇದ್ರು ಅವಾಗ, ಅವ್ರಿಗೆ ಗೊತ್ತು ನಾನು ಯಾರು ಅಂತ. ನಾನು ಅಲ್ಲಿ ಹೋಗೋವಾಗ ನೋಡ್ಬಿಟ್ಟವ್ರೆ, ಇವನ ಹತ್ರ ಇವನ ಜೊತೆ ಗಾಡೀಲಿ ಹೋಗೋವಾಗ ನೋಡ್ಬಿಟ್ಟಿದ್ದಾರೆ, ಇವಳು ಯಾರ ಜೊತೆನೋ ಗಾಡೀಲಿ ಹೋಗ್ತಾ ಇದ್ಲು ಅಂತ ಹೇಳ್ಬಿಟ್ಟಿದ್ರು. ಸೊ ನಾನು ಅವತ್ತು ಮನೇಲಿ ನನ್ನ ತಮ್ಮನ್ನ ಸ್ಕೂಲಿಗೆ ಬಿಟ್ಟು ಬರ್ತೀನಿ ಅಂತ ಸುಳ್ಳು ಹೇಳ್ಬಿಟ್ಟು ಹೋಗಿದ್ದೆ. ಅವತ್ತು ಬರೋದು ಸ್ವಲ್ಪ ಲೇಟ್ ಆಯಿತು. ನಮ್ಮ ಅಜ್ಜಿ ಫುಲ್ ಟೆನ್ಷನ್ ಆಗ್ಬಿಟ್ಟಿತ್ತು, ನಾನು ಇವನ ಜೊತೆನೇ ಹೋಗಿದ್ದೀನಿ ಅಂತ. ನಮ್ಮ ಅಜ್ಜಿ, ನಾನು ಯಾರ ಜೊತೆನೂ ಹೋಗಿಲ್ಲ, ವಜ್ರೇಶ್ ನನ್ನ ತಮ್ಮನ್ನ ಕಾಲೇಜಿಗೆ ಬಿಟ್ಟು ಬರ ಸ್ಕೂಲಿಗೆ ಬಿಟ್ಟು ಬರೋಕೆ ಹೋಗಿದ್ದೆ ಅಂತ ನಾನು. ಆದರೆ ನಾನು ಹೋಗಿದ್ದು ಇವನ ಜೊತೆ. ದೇವಸ್ಥಾನಕ್ಕೆ ಹೋಗಿದ್ವಿ ಇಬ್ರು ಅವತ್ತು ತಾನೇ. ನೀನೊಂದು ಫೈವ್ ಡೇಸ್ ಇಲ್ಲೇ ಸ್ಟೇ ಆಗಿದ್ದಲ್ಲ ಯಡಿಯೂರಲ್ಲಿ?
ಹ್ಞೂ ಕಣೆ,
ಏನು?
ಐದು ದಿವಸ ರೂಮಲ್ಲಿ, ಒಂದೇ ರೂಮಲ್ಲಿ ನಾನು, ಗೂಗ್ಲಿ, ಪತಾನು
ಹ್ಞೂ ಹ್ಞೂ
ಎಲ್ಲ.
ನೀನೊಂದು ಫೈವ್ ಡೇಸ್ ಇಲ್ಲೇ ಸ್ಟೇ ಆಗಿದ್ದ ಅವಾಗ. ಒಂದು ಮಂತ್ ಒಂದು ಮಂತ್ ನಾನು ಫ್ರೀ ಆಗಿದ್ನಲ್ಲ, ಅವಾಗ ಒಂದು ಫೈವ್ ಡೇಸ್ ನೀನು ಇಲ್ಲೇ ಸ್ಟೇ ಆಗಿದ್ದ ಯಡಿಯೂರಲ್ಲಿ ರೂಮ್ ಮಾಡಿಕೊಂಡು. ಯಾರಿಗೋಸ್ಕರ ಇದೆಲ್ಲ ಮಾಡಿದೆ? ಏನಕ್ಕೋಸ್ಕರ ಸ್ಟೇ ಆಗಿದ್ದೆ ಚಿನ್ನಮ್ಮ?
ಸುಮ್ಮನೆ ಹೋಗಕ್ಕೆ ಮನಸ್ಸಿರಲಿಲ್ಲ. ಮನೆಗೆ ಹೋದರೆ ಅಯ್ಯೋ ಯಾವನು ಹೋಗ್ತಾನೆ, ಒಂದು ಐದು ದಿವಸ ಇದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಅಲ್ಲೇ ಇದ್ವಿ.
ನನಗೋಸ್ಕರ ಅಲ್ವಾ?
ಹಾಂ, ಯಾರು ಏನು ಬೇಕಾದ್ರು ಅಂದ್ಕೋಬೋದು.
ಹಾಂ, ಹಂಗೆ ಸರಿ. ಸೊ ಆಮೇಲೆ ಕಾಲೇಜ್ ಲೈಫ್ ಸ್ಟಾರ್ಟ್ ಆಯಿತು. ಕಾಲೇಜಲ್ಲಿ ಮಧ್ಯಾಹ್ನ ಬಿಡೋರು ಒಂದು ವೀಕು. ಅವಾಗಲೂ ಕೂಡ ಒಂದು ವಾರ ಕಂಟಿನ್ಯೂಸ್ ಆಗಿ ಮಧ್ಯಾಹ್ನ ಇವನು ಬರ್ತಾ ಇದ್ದ ನನ್ನ ಕಾಲೇಜ್ ಹತ್ರ.
ಹ್ಞೂ
ಈ ಪುಣ್ಯಾತ್ಮ ಅದು ಎಲ್ಲಿಂದ ದುಡ್ಡು ತರ್ತಾ ಇದ್ನೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಬರ್ತಾ ಇದ್ದ ಬರ್ತಾ ಇದ್ದ ನನ್ನ ಜೊತೆ ಒಂದಿನ ಫುಲ್ ಟೈಮ್ ಪಾಸ್ ಮಾಡ್ತಾ ಇದ್ದ.
ಇವಾಗ ನಮ್ಮ ಅಪ್ಪನ ಜಾಬು
ಒಂದು ಐದು ಗಂಟೆವರೆಗೂ ನಾವು ಅಲ್ಲೇ ಜೊತೆಲೇ ಇರ್ತಾ ಇದ್ವಿ. ಆಮೇಲೆ ನಮ್ಮ ಕ್ರಾಸ್ವರೆಗೂ ಬಿಟ್ಬಿಟ್ಟು ಇವನು ಬೆಂಗ್ಳೂರ್ಗೆ ಹೋಗೋನು, ನಾನು ಮನೆಗೆ ಬರ್ತಾಯಿದ್ದೆ. ಹಂಗೆ ಹೋಗ್ತಾ ಇತ್ತು ಲವ್ವು, ಹಂಗೆ ಹೋಗ್ತಾ ಇತ್ತು ಕೂಡ. ನಮ್ಮ ತಾತ ನಮ್ಮ ಅಪ್ಪಂಗೆ ಹಂಗೂ ಡೌಟ್ ಇತ್ತು, ಏನು ಇವಳು ಇಷ್ಟೊಂದು ಸುಮ್ಮನೆ ಇದ್ದಾಳೆ, ಏನಾದರೂ ಮಾಡ್ತಾವಳ ಇಲ್ವಾ ಅಂತ ಡೌಟ್ ಇತ್ತು. ಎಲ್ಲ ಪೇರೆಂಟ್ಸ್ಗೂ ಈ ಥರ ಲವ್ ವಿಷಯ ಕಿವಿಗೆ ಬಿತ್ತು ಅಂದರೆ ಎಲ್ಲ ಪೇರೆಂಟ್ಸ್ಗೂ ಈ ಥರ ಇದ್ದೇ ಇರುತ್ತೆ ಕ್ವಶನ್ನು. ಸೊ ನಂದು ಹಿಂಗೆ ನಡೀತಾ ಇತ್ತು. ಇವನು ಅವಾಗವಾಗ ಬರ್ತಾನೆ ಇದ್ದ, ವೀಕ್ಲಿ ಒನ್ಸ್ ಮಂತ್ಲಿ ಒನ್ಸ್ ಬರ್ತಾ ಇದ್ದ. ಹ್ಮ್. ಒಂದ್ ದಿವಸ ನನ್ನ ಬರ್ಡೇಲಿ ತಗ್ಲಾಕೊಂಡ್ವಿ ಇಬ್ರು. ಅವತ್ತಂತೂ ನನಗೆ ಎಲ್ಲೋಲ ಕಲ್ಲೋಲ ಇದು ಒದೆ ಬಿದ್ದಿತ್ತು. ನನ್ನ ಕೈಯಲ್ಲಿ ಇದ್ದಿದ್ದ ರಿಂಗು ಕೂಡ ಗಜ್ಜಿನ್ ಬಿಜ್ಜಿ ಆಗಿತ್ತು. ನಾನು ಲಾಸ್ಟ್ ವ್ಲಾಗಲ್ಲಿ ನಿಮಗೆ ಹೇಳಿದ್ದೀನಿ, ಇವನ ಹತ್ರ ಕ್ವಶನ್ಸ್ ಆನ್ಸರ್ ಮಾಡುವಾಗ ಬರ್ಡೇ ದಿವಸ ಏನಾಗಿತ್ತು ಅಂತ.
ಹೇಳಿದ್ದ.
ಹ್ಮ್
ಮತ್ತೆ ಇವಾಗ ಅದು ಬೇಡವಾ?
ಹೇಳ್ಬೇಕು ಅದು.
ಹೇಳು ಮತ್ತೆ.
ನೀನ್ ಮಾತಾಡ್ತೀಯ ಇಲ್ವಾ?
ಮಾತಾಡ್ತಿದ್ದೀನಲ್ಲ.
ನಂಗೆ ತುಂಬ ಓಕೆ, ನಾನು ಮಾತಾಡೋ ಬಿಡು, ಮಾಡೋದು ಬೇಡ.
ಕಟ್ಟ ಹಾಗೆ.
ಮಾತಾಡಪ್ಪ.
ಹ್ಮ್.
ನನ್ನ ಬರ್ಡೇ ದಿವಸ.
ಬರ್ಡೇ ದಿವಸ ಅಕ್ಕ,
ಅಕ್ಕ,
ನಾವು ಪಾಪ ಬೆಂಗಳೂರಿಂದ ಇವ್ರ ಫ್ರೆಂಡ್ಸ್ನ ಇಬ್ಬರನ್ನ ಎತ್ತಾಕೊಂಡು ಗಾಡೀಲಿ ಬರ್ತಾ ಇದ್ವಿ. ಅಕ್ಕ ಅವ್ನು ವೆಯ್ಟ್ ಮಾಡ್ತೀನಿ ವೆಯ್ಟ್ ಮಾಡ್ತೀನಿ ಅಂದ್ಬಿಟ್ಟು ಅದು ಯಾರೋ ಬೆಸ್ಟಿ ಬಂದ್ಬಿಟ್ಟ ಕಾಲೇಜಲ್ಲಿ ಅಂದ್ಬಿಟ್ಟು ಹೋಗ್ಬಿಟ್ಲು.
ಹ್ಮ್
ನಾವು ಮೂರು ಜನ ಅಷ್ಟು ದೂರ ಬೆಂಗಳೂರಿಂದ ತುರುವೇಕೆರೆಗೆ ಬಂದಿದ್ದೀವಿ.
ಹ್ಮ್
ತುರುವೇಕೆರೆಯಲ್ಲಿ ನೋಡಿದ್ರೆ ನಾನು ಕಾಲೇಜಲ್ಲಿ ಇದ್ದೀನಿ ಅಂತ ಹೇಳಿದ್ಲು. ಫೋನ್ ಮಾಡಿದ್ರೆ ಫೋನ್ ಎತ್ಬಿಟ್ಟು. ಅದು ನನ್ನ ಫೋನ್ ಇವಳ ಹತ್ರ ಐತೆ.
ಹ್ಮ್ ಹ್ಮ್
ನನ್ನ ಫೋನ್ ನಿನ್ನ ಹತ್ರ ಐತೆ ತಾನೇ ಅವತ್ತು?
ಓ ಲೊಟ್ಟೆ ಮಾಮ, ಅವತ್ತಲ್ಲ ಅದಾದ್ಮೇಲೆ.
ಹ್ಞೂ. ಹ್ಞೂ. ಆಮೇಲೆ ಅವ್ರ ಚಿಕ್ಕಪ್ಪ ಥರ ಮಾತಾಡಿ ಮಾತಾಡ್ಬಿಟ್ಟು ಫೋನ್ ಫೋನಲ್ಲಿ ಮಾತಾಡಿ ಕರ್ಕೊಂಡು ಬಂದಿದ್ದು.
ನಮ್ಮ ನಮ್ಮ ಚಿಕ್ಕಪ್ಪನ ಥರ ಇವನ್ ಮಾತಾಡಿ ಕಾಲೇಜಿಂದ ಕರ್ಸ್ಕೊಂಡಿದ್ದ ಬರ್ಡೇ ಸೆಲೆಬ್ರೇಟ್ ಮಾಡಕ್ಕೆ. ಅದೆಲ್ಲ ನಮ್ಮಪ್ಪಂಗೆ ಗೊತ್ತಿತ್ತು. ನಮ್ಮಪ್ಪ ಇಮಿಡಿಯೇಟ್ ಅವತ್ತೇ ನನ್ನ ಬರ್ಡೇ ದಿವಸನೇ ಬೆಂಗಳೂರಿಂದ ಇಲ್ಲಿಗೆ ಬಂದು ಚೆನ್ನಾಗಿ ರುಬ್ಬಿ ಹೋಗಿದ್ರು ನನಗೆ. ಹೆಂಗ್ ಹೊಡೆದಿದ್ರು ಅಂದ್ರೆ ನಮ್ಮಪ್ಪ, ನಮ್ಮ ಅಜ್ಜಿ, ನಮ್ಮ ತಾತ ಮೂರ್ ಜನ ಸೇರ್ಕೊಂಡು ಹೊಡೆದಿದ್ರು.
ಹ್ಞೂ.
ಅವತ್ತಂತೂ ಎಲ್ಲೋ ಎದ್ದ ಬಿದ್ದಿ ಒದೆ ಬಿದ್ದಿತ್ತು. ಆದ್ರೂ ಇದೊಂದ್ಸಲ ಬಿಡೋಣ ಅಂತ ನಮ್ಮಪ್ಪ ಅವಾಗ್ಲೂ ಬಿಟ್ರು. ಓದು ಓದು ಅಂತ ನಮ್ಮಪ್ಪಂಗೆ ತುಂಬಾ ಆಸೆ ಇತ್ತು ಓದಿಸ್ಬೇಕು ಅಂತ. ಆದ್ರೆ ನಾನು ಹಣೆ ಬರದಲ್ಲಿ ವಿದ್ಯೆ ಬರೆದಿರ್ಲಿಲ್ಲ ಅನ್ಸುತ್ತೆ ಓದ್ಬೇಕು ಅನ್ನೋದು. ನನ್ನ ಕೈಲಿ ಓದಕ್ಕಾಗ್ಲಿಲ್ಲ. ಹ್ಮ್ ಆಮೇಲೆ ಸರಿ ಅಂತ ಒಂದ್ ಇನ್ನೂ ಒಂದು ಚಾನ್ಸ್ ಕೊಟ್ರು ನಮ್ಮಪ್ಪ. ನಮ್ಮಪ್ಪ ತುಂಬಾನೇ ಚಾನ್ಸ್ ಕೊಟ್ರು ನನಗೆ, ಓದು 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 ಅಂತ. ತುಂಬಾ ದುಡ್ಡು ಖರ್ಚು ಮಾಡಿ ತುಂಬಾ ದುಡ್ಡು ವೇಸ್ಟ್ ಮಾಡಿಸ್ಬಿಟ್ಟೆ ನಾನು ಅವ್ರದ್ದು. ನಾನು ಓದ್ ಅವ್ರ ಆಸೆ ಅವ್ರ ಆಸೆಗೆ ನಾನು ಕಲ್ಲಾಕ್ಬಿಟ್ಟೆ. ಹ್ಮ್
ಹ್ಞೂ.
ನಾನು ಓದ್ಲಿಲ್ಲ.
ಹ್ಞೂ.
ಅವರಂತೂ ತುಂಬಾ ಬೇಜಾರು ನನ್ನ ಮೇಲೆ, ಸಕ್ಕ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ದಾರೆ ಅವರು. ಸೊ ಫ್ರೆಂಡ್ಸ್, ಇದಿಷ್ಟು part one love story video ಆಗಿತ್ತು. So next part two love story in two ಡೇಸಲ್ಲಿ ಹಾಕ್ತೀನಿ. ನಾನು ತುಂಬ ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ಪಾಪು ಇದ್ದಾನೆ, ನಾನು ಊರಲ್ಲಿದ್ದೀನಿ ಕೂಡ. ನಾನು ನಮ್ಮ ಬೆಂಗಳೂರಲ್ಲಿ ಇದ್ದಿದ್ರೆ ಹೆಂಗೋ ಮಾಡ್ಬೋದಾಗಿತ್ತು ಡೈಲಿ ವೀಡಿಯೋಸು. ಡೈಲಿ ವ್ಲಾಗ್ಸ್ ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಬೆಂಗ್ಳೂರಿಗೆ ಹೋದ್ಮೇಲೆ ಖಂಡಿತ ನಿಮಗೆಲ್ಲ ಡೈಲಿ ವ್ಲಾಗ್ಸ್ ಮಾಡಿ ನಿಮ್ಮನ್ನೆಲ್ಲ ಎಂಟರ್ಟೈನ್ಮೆಂಟ್ ಮಾಡ್ತೀನಿ. ಇವಾಗ ನಾನು ಊರಲ್ಲಿರೋ ಕಾರಣ ನಾನು ಎಂಟರ್ಟೈನ್ಮೆಂಟ್ ಮಾಡೋಕ್ಕಾಗ್ತಾಯಿಲ್ಲ. ನನ್ನ ಜೊತೆ ಪಾಪು ಇದ್ದಾನೆ, ಅವ್ನು ಅವನಿನ್ನೂ ಚಿಕ್ಕವನು, ಒಂದು ಸ್ವಲ್ಪ ದೊಡ್ಡವ್ನು, ಒಂದು ಫೈವ್ ಮಂತ್ಸ್ ಸಿಕ್ಸ್ ಮಂತ್ಸ್ ಆದರೆ ಹೆಂಗೋ ಮಾಡ್ಬೋದು. ಸೊ ನಾನು ಬೆಂಗ್ಳೂರಿಗೆ ಹೋದ್ಮೇಲೆ ಸ್ವಲ್ಪ ವ್ಲಾಗ್ಸ್, ಡೈಲಿ ವ್ಲಾಗ್ಸ್ ಮಾಡೋಕ್ಕೆ ಮಾಡ್ತೀನಿ. ಅಲ್ಲಿವರೆಗೂ ಸಾರಿ, ನಾನು ಡೈಲಿ ಎಂಟರ್ಟೈನ್ಮೆಂಟ್ ಮಾಡೋಕ್ಕಾಗ್ತಾಯಿಲ್ಲ. ಅಲ್ಲಿವರೆಗೂ ಕೀಪ್ ವಾಚಿಂಗ್. ಟೂ ಡೇಸಲ್ಲಿ part two love story video ಹಾಕ್ತೀನಿ. ಇಷ್ಟು ವೀಡಿಯೋ ಕಂಪ್ಲೀಟಾಗಿ ವಾಚ್ ಮಾಡಿದ್ದಕ್ಕೆ thank you for watching my vlog. Love you all. Keep watching my vlog. Bye bye, see you in the next video.